ಸ್ನೇಹಿತರೆ ನಮಸ್ಕಾರ. ಕಣ್ಣು ಮಿಟುಕಿಸದೇ ನೋಡಿ "ಬ್ಲಿಂಕ್" ಸಿನಿಮಾ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಹಿಂದೆ ಏನಾಗಿತ್ತು, ಮುಂದೆ ಏನಾಗುತ್ತೆ, ಅದೆಲ್ಲ ನೀವೇ ನೋಡೋಂಗಿದ್ರೆ ಹೇಗಿರುತ್ತೆ? ಸೊ ನಾವು ನೆನಪಿಸ್ಕೋಬೋದು, ಮುಂದಿನಂತ ಗೊತ್ತಾಗಲ್ಲ, ಹಿಂದೆ ಏನಿರುತ್ತೆ ಏನಾಗಿತ್ತು ಅಂತ ನೆನಸ್ ನೆನಪಿಸ್ಕೋಬೋದು. ಆದರೆ ನಾವೇ ನೋಡೋಂಗಿದ್ರೆ ಏನಾಗುತ್ತೆ? ಸೊ ಈ ಕಾನ್ಸೆಪ್ಟಲ್ಲಿ "ಬ್ಲಿಂಕ್" ಸಿನಿಮಾ ಖಂಡಿತ ನಿಮ್ಮ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಶ್ರೀನಿಧಿ ಯೂಟ್ಯೂಬರ್ ಇವರು, ಬೆಂಗಳೂರು, ಇವರ ನಿರ್ದೇಶನದಲ್ಲಿ ದೀಕ್ಷಿತ್ ಶೆಟ್ಟಿ, ದಿಯಾ ಸಿನಿಮಾ ಖ್ಯಾತಿಯ ದೀಕ್ಷಿತ್ ಶೆಟ್ಟಿ ಅವರು ಪ್ರಮುಖ ಪಾತ್ರದಲ್ಲಿರುವ ಟೈಮ್ ಟ್ರಾವೆಲ್ ಕಾನ್ಸೆಪ್ಟಿನ ಸೈನ್ಸ್ ಫಿಕ್ಷನ್ ಸಿನಿಮಾ ಮಾರ್ಚ್ ಎಂಟಕ್ಕೆ ರಿಲೀಸ್ ಆಗಿತ್ತು. ಸೊ ನಾನು ಅದು ಥಿಯೇಟ್ರಲ್ಲಿ ನೋಡಿ ಎಂಜಾಯ್ ಮಾಡಿದ್ದೆ. ಬಟ್ ಒಂದು ಏನಂದರೆ, ಆ ಸಿನಿಮಾ ತುಂಬ ಒಳ್ಳೆಯ ಹೆಸರು ಬಂತು, ಬಟ್ ಅಲ್ಲಿ ಥಿಯೇಟ್ರಲ್ಲಿ ಏನೂ ಅಷ್ಟು ಸಕ್ಸಸ್ ಆಗಲಿಲ್ಲ ಅದು. ಈಗ Amazon Prime ವಿಡಿಯೋದಲ್ಲಿ "ಬ್ಲಿಂಕ್" ಸಿನಿಮಾ ಸಿಗ್ತಾಯಿದೆ. ಸೊ ನೀವು ನೋಡಬೇಕಾದ್ರೆ ನೋಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಅಥವಾ ಫಸ್ಟ್ ಕಾಮೆಂಟಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ, ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ Amazon Prime ಮೆಂಬರ್ ಆಗಿ "ಬ್ಲಿಂಕ್" ಸಿನಿಮಾ ನೋಡ್ಬೋದು. ಸೊ ಈ ಸಿನಿಮಾ ಅಮೆಝಾನ್ ಪ್ರೈಮಲ್ಲಿ ಬಂದಾದಮೇಲೆ ನೆಟ್ಟಿಗರು ನೋಡಿ ಭಾಳ ಖುಷಿ ಪಡ್ತಾ ಇದ್ದಾರೆ. ನಾವು ಥಿಯೇಟ್ರಲ್ಲೇ ನೋಡಬೇಕಿತ್ತು, ಇದು ಕನ್ನಡದಲ್ಲಿ ಬಂದಿರುವಂಥ ಸಿನಿಮಾ ಭಾಳ ಅದ್ಭುತವಾಗಿ ಬಂದಿದೆ. ಸೊ ಎಂಥ ಪದಗಳಂದರೆ masterpiece, mind blowing, roller coaster ride, ಈ ಥರ ಎಲ್ಲ ಅಮೇಝಿಂಗ್ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ದಾರೆ. ಸೊ ಭಾಳ ಜನಕ್ಕೆ ಇಷ್ಟ ಆಗ್ತಿದೆ. ನಾರ್ಮಲಿ ಬೇರೆ ಭಾಷೆಯಲ್ಲಿ ಹಿಂಗೆ ಚಲನಚಿತ್ರ ರಂಗಕ್ಕೆ ಕಂಪೇರ್ ಮಾಡಿ ಮಲಯಾಳಮಲ್ಲಿ ಬಂದಿದ್ರೆ ಹಂಗೆ ಓಡ್ಬಿಡ್ತಾಯಿತ್ತು, ಹಿಂಗೆ ಓಡ್ ಕನ್ನಡದಲ್ಲಿ ಬಂದಿದೆ, ಥಿಯೇಟ್ರಲ್ಲಿ ಅಷ್ಟು ಓಡಿಲ್ಲ. ಸೊ ಅದು ಈಗ ಅಮೆಝಾನ್ ಪ್ರೈಮಲ್ಲಿ ಸಿಗುತ್ತೆ, ನೀವು ನೋಡಬೇಕು. ಈ ಸಿನಿಮಾ ಬಗ್ಗೆ ನಾನು ನನ್ನ Blog:-ಅಲ್ಲಿ ಬರೆದಿದ್ದೆ, ಆವಾಗ ಯಾವುದೋ ಕಾರಣದಿಂದ ವಿಡಿಯೋ ಮಾಡಿರಲಿಲ್ಲ. ಕನ್ನಡ ಭಾಷೆ, ಸಾಹಿತ್ಯ, ರಂಗಭೂಮಿ ಮತ್ತು ಸಿನಿಮಾಗಳ ಸಂಗಮನೇ "ಬ್ಲಿಂಕ್" ಅಂತ ನಾನು ಬರೆದಿದ್ದೆ ಒಂದು ಆರ್ಟಿಕಲ್ಲು. ಗ್ರೀಕ್ ನಾಟಕಗಳಲ್ಲಿ ಒಂದು ದುರಂತ ನಾಟಕ ಸೀರೀಸ್ ಇದೆ. ಸೊಫಾಕ್ಲೆಸ್ನ ಇಡಿಪಸ್ ನಾಟಕದ ಸರಣಿಗಳು, ಪುಟ್ಟಣ್ಣ ಕಣಗಾಲ ಅವರ ರಂಗನಾಯಕಿ ಸಿನಿಮಾ ಕೂಡ ನೀವು ನೋಡಿರ್ಬೋದು, ನೋಡಿಲ್ಲ ನೋಡಿ. ಇವೆಲ್ಲ ಈ ನಾಟಕಗಳ ಕಾನ್ಸೆಪ್ಟ್ ಇಟ್ಕೊಂಡು ಇಡಿಪಸ್ ಕ ಆ ನಾಟಕನ ಕನ್ನಡದಲ್ಲಿ ಕನ್ನಡದ ಮೇರು ಸಾಹಿತಿಗಳಲ್ಲಿ ಒಬ್ಬರಾದ ಲಂಕೇಶರು ಕನ್ನಡಕ್ಕೆ ಬರೆದಿದ್ದಾರೆ. ಸೊ ಆ ಒಂದು ಕ ಲಂಕೇಶರ ಒಂದು ಜೊತೆ ಒಂದು ಸಂವಹನ ನಡೆಸ್ತಾ ಸಂಭಾಷಣೆ ಜೊತೆಯಲ್ಲೇ ಆ ಇಂಟರ್ವ್ಯೂ ನಡೆಸ್ತಾನೆ ಒಂದು ಈ ಸಿನಿಮಾ ಶುರುವಾಗೋದು ಕೂಡ ಹೌದು. ಕಣ್ಣು ಮಿಟುಕಿಸದೇ ಇರುವ ನಾಯಕನ ಶಕ್ತಿಯೇ ಆತನ ಪಾಲಿಗೆ ಆ ದೈಹಿಕ ಮತ್ತು ಮಾನಸಿಕ ಹಿಂಸೆ ಕೊಡುತ್ತೆ ಅನ್ನೋದೇ ಈ ಸಿನಿಮಾದ ಒಂದು ಒಟ್ಟು ಅಂಶ ಅಂತ ಹೇಳಬೇಕು. ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ. ನೀವು ಎರಡು ಗಂಟೆ ಹದಿನೈದು ನಿಮಿಷ ಏನೋ ಸಿನಿಮಾ ಇದೆ, ನೀವು ಕೂತ್ಕೊಂಡ್ರೆ ಸಿನಿಮಾ ಮುಗಿಯೋ ತನಕನೂ ಏನಾಗ್ತಾಯಿದೆ ಇಲ್ಲಿ ಅಂತ ನೀವು ನೋಡ್ತಾನೆ ಇರಬೇಕಾಗತ್ತೆ ಕಡೆಯವರೆಗೂ. ಆಮೇಲೆ ನೀವೇ ಸಿನಿಮಾ ನೋಡ್ತಾ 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 ಕಳೆದೋಗ್ಬಿಡ್ತೀರ. ಶ್ರೀನಿಧಿ ಬೆಂಗಳೂರವ್ರಿಗೆ ಒಂದು ದೊಡ್ಡ thanks ಹೇಳ್ತಾ, ದೀಕ್ಷಿತ್ ಶೆಟ್ಟಿ ಅವರು, ಗೋಪಾಲಕೃಷ್ಣ ದೇಶಪಾಂಡೆ ಅವರು, ಚೈತ್ರ ಜೆ ಆಚಾರ್ ಅವರು, ಇವರೆಲ್ಲ ಭಾಳ ಅದ್ಭುತವಾಗಿ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನೀವು ಎಲ್ಲೋ ಕಳೆದೋಗ್ಬಿಡ್ತೀರ. ಸೊ ನಿಮಗೆ ಸೊ ಎರಡು ಕಾಲು ಗಂಟೆ ಸಮಯ ಇತ್ತಂದರೆ ಅಮೆಝಾನ್ ಪ್ರೈಮಲ್ಲಿ "ಬ್ಲಿಂಕ್" ಸಿನಿಮಾನ ಗ್ಯಾರಂಟಿ ಕಣ್ಣು ಮಿಟುಕಿಸದೇ ನೋಡ್ತೀರಾ ಅಂತ ನಾನು ಅಶ್ಯೂರೆನ್ಸ್ ಕೊಡಬಲ್ಲೆ. ಸೊ ಎಲ್ಲರಿಗೂ ಧನ್ಯವಾದಗಳು.